ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತಿನ ವ್ಲಾಗಲ್ಲಿ ಬಂದ್ಬಿಟ್ಟು ನಾವು ಈ ಫ್ಯೂಲ್ ಎಕ್ಸ್ ಪ್ರೋ ಅಂದರೆ fuel X plus pro, so ಇದ್ರ ಬಗ್ಗೆ ಮಾತಾಡೋಣ. ಮುಂಚೆ ವೇರಿಯಂಟ್ ಬಂದ್ಬಿಟ್ಟು ಫ್ಯೂಲ್ ಎಕ್ಸ್ ಅಂತ ಬರೋದು, ಆದಮೇಲೆ ಫ್ಯೂಲ್ ಎಕ್ಸ್ ಪ್ರೋ ಬಿಟ್ಟರು, ಆಮೇಲೆ ಫ್ಯೂಲ್ ಎಕ್ಸ್ ಪ್ಲಸ್ ಪ್ರೋ ಅಂತ ಬಿಟ್ಟರು. ಅಂದರೆ ಒಂದೊಂದರಲ್ಲಿ ಒಂದೊಂದು ಮಾಡೆಲ್ ಅಂತ ಅರ್ಥ. ಹಿಮಾಲಯನ್ಗೆ fuel X pro plus suit ಆಗುತ್ತೆ. ಹಳೆ ವಿಡಿಯೋಲಿ ನಮ್ಮದು ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಗಿದೆ. ಅಂದರೆ ಏನೇನು ಹಾಕ್ಸಿದ್ದೀವಿ, ಪ್ರೋಸ್ಪೆಕ್ದು ನಮ್ಮ ಒಂದು ವಿಂಡ್ಶೀಲ್ಡ್ ಎಕ್ಸ್ಟೆಂಡರ್ ಆಗಲಿ, ಆಮೇಲೆ ಮ್ಯಾಡ್ ಡಾಗ್ಸ್ ಫಾಗ್ ಲ್ಯಾಂಪ್ಸ್ ಆಗಲಿ, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲು ಟೆಸ್ಟಿಂಗು ಎಲ್ಲ ಮಾಡಿದ್ದೀವಿ. ದಯವಿಟ್ಟು ಅದನ್ನು ಚೆಕ್ಔಟ್ ಮಾಡಿ. ಈ ವಿಡಿಯೋಲಿ ಫ್ಯೂಲ್ ಎಕ್ಸ್ ಪ್ರೋ ಏನಕ್ಕೆ ಹಾಕ್ಸ್ಕೋಬೇಕು, ಆಮೇಲೆ ನನಗೆ ಈ ಏಳ್ನೂರು ಕಿಲೋಮೀಟ್ರ್ ಟೆಸ್ಟ್ ಮಾಡಿದ್ರದ್ರಲ್ಲಿ ಫ್ಯೂಲ್ ಎಕ್ಸ್ ಪ್ರೋಲಿ ಏನೇನು ಅಡ್ವಾಂಟೇಜ್ ಅನಿಸಿದೆ. ಯಾಕಂದರೆ ಸ್ಪೆಕ್ಗಿಂತ ಮೇಯ್ನು ಪ್ರತಿಯೊಬ್ಬರು ಈಗ ಫ್ಯೂಲ್ ಎಕ್ಸ್ ಪ್ರೋ ಅಂಗಡಿಗೆ ಹೋದಾಗ, ಅಂದರೆ ನೀವು ಶಾಪ್ಗೆ ಹೋದಾಗ ತೊಗೊಳಕ್ಕೆ ಅವರು ಸ್ಪೆಕ್ ಬಗ್ಗೆ ಹೇಳ್ತಾರೆ, ಓಟೋ ಸೆನ್ಸರ್ ಕನೆಕ್ಟ್ ಆಗುತ್ತೆ, ಅದೆಲ್ಲ okay fine. But as a owner ಕಸ್ಟಮರ್ಗೆ, ಇದು ರೈಡರ್ಗೆ ಯಾವ ಥರ ಏನು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಅದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಸದ್ಯಕ್ಕೆ ನಾವೆಲ್ಲಾದರೂ ನಿಲ್ಲಿಸ್ಬಿಟ್ಟು ನಿಮ್ಗೊಂದ್ಸಲ ಸ್ಟ್ಯಾಂಡ್ ಎಕ್ಸ್ಟೆನ್ಷನ್ನು ತೋರಿಸ್ತೀನಿ, ಎಷ್ಟು ಡಿಫ್ರೆನ್ಸ್ ತಂದಿದೆ ಅನ್ನೋದು. ಬಟ್ ಏನೇ ಆಗಲಿ ಸ್ನೇಹಿತರೆ, ನಾನು ಈ ಎಕ್ಸ್ಟೆಂಡರ್ಗೆ ಸ್ಪೆಂಡ್ ಮಾಡಿದ್ನಲ್ಲ ದುಡ್ಡು, ಪ್ರೋಸ್ಪೆಕ್ಕು, ಇದು really really works. I don't know, ನಿಮಗೆ ವ್ಯೂ ಎಸ್ ಸ್ವಲ್ಪ ಬ್ಲಾಕ್ ಆಗುತ್ತೆ, ಬಟ್ ಆ್ಯಸ್ ಎ ಬೈಕರ್ ನೀವೆಲ್ಲ Himalayan four fifty ತೊಗೋತಾ ಇದ್ರೆ ನೀವು ಹಿಮಾಲಯನ್ದು ಟೂರಿಂಗ್ ವೈಸರು ನಂಗೆ ಗೊತ್ತಿಲ್ಲ ಅದು ಹೆಂಗೆ ಎಷ್ಟು ಅವಾಯ್ಡ್ ಮಾಡುತ್ತೆ ಅಂತ. ಬಟ್ ಇದು ಎಕ್ಸ್ಪೆಷಲಿ ನಿಮ್ಮದು ವಿಂಡ್ ಬ್ಲಾಸ್ಟು ಮುಖಕ್ಕೆ ಹೊಡೆಯೋದನ್ನ ತುಂಬ ಅವಾಯ್ಡ್ ಮಾಡ್ತಿದೆ. ಸೊ ಅದಂತೂ ಗ್ಯಾರಂಟಿ. ನಾನೀಗ ಅಲ್ಲಿಂದ ಸ್ವಲ್ಪ ಗಾಡಿ ಇದೇ ರೋಡಲ್ಲಿ ಮುಂಚೆನೂ ನೀವು ನೋಡಿರ್ತೀರ ವ್ಲಾಗ್ಸಲ್ಲಿ, ವಿಂಡ್ಶೀಲ್ಡ್ ಇಲ್ಲದೇ, ಅಂದರೆ ವಿಂಡ್ಶೀಲ್ಡ್ ಎಕ್ಸ್ಟೆಂಡರ್ ಇಲ್ಲದೇ ಗಾಡಿ ಓಡಿಸಿದ್ದೀನಿ. ಎಷ್ಟು ವಾಬಲ್ ಆಗೋರು, ಇವನ್ ಗೋಪ್ರೋನೂ ಕೆಲವೊಂದು ಸಲ ಹಿಂಗೆ ಹಿಂಗೆ ಅಲ್ಲಾಡ್ಬಿಡೋದು. ಬಟ್ ಈಗ ಇದು ಹಾಕ್ಸಿದ್ಮೇಲೆ ಆರಾಮ್ಸೆ you can cruise. ಹಂಗನ್ಬಿಟ್ಟು ಕಂಪ್ಲೀಟಾಗಿ ಏನೋ ವಿಂಡ್ ಬ್ಲಾಸ್ಟ್ ಕಮ್ಮಿ ಮಾಡುತ್ತಾ ಅಂದರೆ no, this is not a car, okay. ಇದನ್ನು ಕಾರ್ ಅಂದ್ಕೋಬೇಡಿ, ಯಾವುದೇ ಬೈಕ್ ಆಗಲಿ ವಿಂಡ್ ಬ್ಲಾಸ್ಟ್ ಇದ್ದೇ ಇರುತ್ತೆ. ಬಟ್ ಎಲ್ಲಿ ಹೊಡಿತಾ ಇದೆ ಅನ್ನೋದು ಇಂಪಾರ್ಟೆಂಟು. ನೀವು ಚೆಸ್ಟ್ ಪಾರ್ಟ್ಗೆ ಅಥವಾ ಬಾಡಿ ಪಾರ್ಟ್ಗೆ ಹೊಡ್ಕೊಳ್ತಾ ಇದ್ದರೆ ಆರಾಮಾಗಿ ಎಲ್ಲೋ ಒಂದು ನಿಮ್ಮದು ಜಾಕೆಟು, ರೈಡಿಂಗ್ ಗೇರ್ಸು ನಿಮ್ಮನ್ನ ಕವರ್ ಮಾಡುತ್ತೆ. ಬಟ್ ಯಾವಾಗ ಮುಖದ ಮೇಲೆ ಹೊಡೆಯುತ್ತೆ ಅದು ತುಂಬ ಫ್ಯಾಟಿಗ್, ಅಂದರೆ ತುಂಬ ಸುಸ್ತು ಮಾಡುತ್ತೆ ಲಾಂಗ್ ರೈಡ್ಸಲ್ಲಿ. ಈಗ ನನ್ನ ಹೈಟ್ಗಂತೂ ಪರ್ಫೆಕ್ಟಾಗಿ ಇದು, ಅಂದರೆ ನಾನು ಫೈವ್ ಫೈವ್ ಇದ್ದೀನಲ್ಲ, ಪರ್ಫೆಕ್ಟಾಗಿ ವರ್ಕೌಟ್ ಆಗ್ತಿದೆ. ಫೇಸ್ಗೆ ಎತ್ತಿ ಬೀಳಕ್ಕೆ ಬೀಳ್ತಾ ಇಲ್ಲ.
ಆಮೇಲೆ ನೆಕ್ ರೀಜನ್ ಹತ್ರ ಒಂಚೂರು ಹಿಂಗೆ ಬೈಫೋಕೇಟ್ ಮಾಡ್ತಾ ಇದೆ. I don't know ಹೆಂಗೆ ಮಾಡಿದ್ದಾರೆ ಅಂತ, ಮೇ ಬಿ ಈ ಥರ ಶೇಪ್ ಕೊಟ್ಟಿದ್ದಾನಲ್ಲ. ಸೊ ಈ ಕಡೆಯಿಂದ ಹೋಗ್ತಿದೆ ಗಾಳಿ. So I think it really works. ನೀವೇನೋ ನಮ್ಮ ಹೈಟ್ಗೆ ಇದ್ದು ಅಥವಾ ನಮಗಿಂತ ಜಾಸ್ತಿ ಇದ್ರೆ it's okay, doesn't make too much difference. ಪ್ರೋಸ್ಪೆಕ್ಕಿಗೆ ಹೋಗಿ. ಬಟ್ ಎಸ್, ಲುಕ್ ವೈಸು ನೀವು ಹಿಮಾಲಯನ್ದು ಬ್ರ್ಯಾಂಡಿಂದ ಬರುತ್ತಲ್ಲ ರಾಯಲ್ ಎನ್ಫೀಲ್ಡು, ಅದು ಚೆನ್ನಾಗಿದೆ. ಬಟ್ ನಾನು ಕೇಳ್ಪಟ್ಟಿದ್ದ ಪ್ರಕಾರ ಅದು ಅಷ್ಟು ವರ್ಕ್ ಆಗಲ್ಲ. ಲುಕ್ಕು ಚೆನ್ನಾಗಿದೆ, ಬಟ್ ಪರ್ಫಾರ್ಮೆನ್ಸಲ್ಲಿ ಅಂದರೆ ನಿಮ್ಮದು ವಿಂಡ್ ಬ್ಲಾಸ್ಟ್ನ ಕಮ್ಮಿ ಮಾಡಿದ್ರಲ್ಲ ಸ್ವಲ್ಪ ಕಮ್ಮಿ ಇದೆ ಅಂತ ರಿವ್ಯೂಸ್ ಪ್ರಕಾರ ಓದ್ತಾ ಇದೆ. But I I don't know, ನೀವು ಹೇಳ್ಬೋದು. ಬಟ್ ನನಗಂತೂ ಈಗ ಈ ಹೈವೇಸಲ್ಲಿ ಹೊಡಿತಾ ಇದ್ದೀನಲ್ಲ, ಪ್ರೋಸ್ಪೆಕ್ಟ್ ಬಗ್ಗೆ ವರ್ಕ್ ಆಗ್ತಿದೆ. ಈ ಬಸ್ ಅವರು ಅವನು ಹೋಗಲ್ಲ, ಹೋಗೋನು ಬಿಡಲ್ಲ. ಕೆಲವು ಡ್ರೈವರ್ಗಳು ಇರ್ತಾರೆ ಗುರು, ಯಪ್ಪ. ಅಯ್ಯೋ ಬಿ ಮಕ್ಕಳ ಡ್ರೈವರ್ಸ್ಗೆ ಬೈಯೋದು, ಎಕ್ಸ್ಪೆಷಲಿ ಈಗಿನ ರೋಡ್ ಆಕ್ಸಿಡೆಂಟ್ಸ್ ಎಲ್ಲ ನೋಡಿದ್ಮೇಲಂತೂ ಗಾಡಿ ಓಡಿಸ್ಬೇಕಾದ್ರೆ ಟ್ರಕ್ ಅವ್ರು ಬಂದರೆ ಬೈತಾನೆ ಇರ್ತೀವಿ, ಎಲ್ಲರೂ ಕೆಟ್ಟವ್ರು ಅಂತಲ್ಲ. ನಾನು ಸುಮ್ಮನೆ ಅಲ್ಲಿ ಬೈಯೋ ಥರ ಮಾಡಿದ್ದು ಏನಕ್ಕೆ ಅಂದರೆ ಈ ವಿಡಿಯೋಲಿ ನಿಮ್ಗೆ ಹೇಳ್ಬೇಕಾಗಿತ್ತು ಒಂದು, ನಮ್ಮ ದೇಶದಲ್ಲಿ ಸರ್ವೆ ಪ್ರಕಾರ ನೈಂಟಿ ಪರ್ಸೆಂಟ್ ಟ್ರಕ್ ಡ್ರೈವರ್ಸ್ಗೆ ಹಾರ್ಟ್ ಡಿಸೀಸಸ್ ಇದೆ, ಬಿ ಪಿ ಇದೆ, ಶುಗರ್ ಲೆವೆಲ್ ಜಾಸ್ತಿ ಇದೆ, ಅಂದರೆ ಹೆಲ್ತ್ ಕಂಡೀಷನ್ ಸರಿ ಇಲ್ಲ. ಅವ್ರು ನಮಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಂದು ಗೂಡ್ಸ್ನ, ಈಗ ನಾವು ಎಲ್ಲೋ ಇದ್ದೀವಿ, ಮಹಾರಾಷ್ಟ್ರದಿಂದ ಐಟಮ್ಸ್ ಬರುತ್ತೆ, ತಮಿಳ್ನಾಡಿಂದ ಐಟಮ್ಸ್ ಬರುತ್ತೆ, ಕೂತು ಜಾಗಕ್ಕೆ ಬರ್ತಿದೆ ಅಂದರೆ ಬಸ್ ಜಸ್ಟ್ ಡೆಲಿವರಿ ಬಾಯ್ ಕಾರಣ ಅಲ್ಲ, ನಿಮ್ಮ ಅಮೆಝಾನು ಅಥವಾ ಯಾರೋ ಒಬ್ಬ ಫ್ಲಿಪ್ಕಾರ್ಟ್ ಅವನು ಅಂತಲ್ಲ. ಈ ಟ್ರಕ್ ಡ್ರೈವರ್ಸ್ಗಳ ಪರಿಶ್ರಮ, ಆ ರೋಡ್ಗಳಲ್ಲಿ ಊಟ ಕರೆಕ್ಟಾಗಿ ಮಾಡಲ್ಲ, ಟೈಮ್ ಟೈಮಿಗೆ ನಿದ್ದೆ ಇಲ್ಲ, ಅಂಥ ಸಿಚುವೇಷನಲ್ಲಿ ಗಾಡಿ ಹೊಡಿತಾ ಇದ್ದಾರೆ. ಸೊ ಜನರಲಿ ನಾನು ಮುಂಚೆ ತುಂಬ ಈ ಟ್ರಕ್ ಡ್ರೈವರ್ಗಳು ನಮಗೆ ಹಂಗೆ ಅಲ್ವಾ, ನಾವು ಈ ಕಾರಲ್ಲಿ ಹೋಗ್ಬೇಕಾದ್ರೆ ಬೈಕ್ ಅವನ್ನ ಬೈತೀವಿ, ಬೈಕಲ್ಲಿ ಹೋಗ್ಬೇಕಾದ್ರೆ ಟ್ರಕ್ ಅವನು ಕಾರನ್ನು ಬೈತೀವಿ, ಎಕ್ಸ್ಪೆಷಲಿ ಲಾರಿ ಡ್ರೈವರ್ ಕಾರ್ಗಳನ್ನ. ಎಲ್ಲರೂ ಕೆಟ್ಟವರು ಅಂತಲ್ಲ. ಸೊ ಅದರಿಂದ ಸ್ವಲ್ಪ ರೆಸ್ಪೆಕ್ಟ್ ಇಟ್ಟು ಮಾತಾಡೋಣ. ಅವ್ರದ್ದು ಹೆಲ್ತ್ದು ಸರ್ವೇದೆಲ್ಲ ಇಲ್ಲಿ ಕೇಳಿ ನನಗೆ ತಲೆನೇ ಕೆಟ್ಟೋಯ್ತು, ಏನು ಗುರು ಫ್ಯಾಮಿಲಿ ಎಲ್ಲ ಬಿಟ್ಟು ಇಷ್ಟು ದೂರ ಇರ್ತಾರೆ, ಸಂಬಂಧಗಳಿಂದ ದೂರ ಇರ್ತಾರೆ, ಫಂಕ್ಷನ್ಗಳಿಂದ ದೂರ ಇರ್ತಾರೆ, ಹದಿನಾಲ್ಕು ಹದಿನೈದು ಹದಿನಾರು ಅವರು ಗಾಡಿ ಕಂಟಿನ್ಯೂಸ್ ಆಗಿ ಹೊಡಿತಾ ಇರ್ತಾರೆ. ಕೆಲವೊಂದು ಸಲ ಗಾಡಿ ಹಾಳಾಗುತ್ತೆ, ಪ್ಲ್ಯಾನೇ ಇಲ್ಲ, ಗಾಡಿ ಹಾಳಾಗುತ್ತೆ, ಅಲ್ಲೇ ಗಾಡಿ ನಿಲ್ಲಿಸು ಮಲ್ಕೋ. ಸೊ ಸೊ ಅದೆಲ್ಲ ಕೇಳಿ ತುಂಬ ಬೇಜಾರಾಯಿತು. They sacrifice a lot. ಗೌರ್ಮೆಂಟನ್ನು ಈಗ ಈ ಸರ್ವೆ ನೋಡಿ ಸೀರಿಯಸ್ ಆಗಿ ತೊಗೊಂಡಿದೆ. ಪ್ರತಿಯೊಬ್ರಿಗೂ ಸರ್ವೆ ಮೇಲೆ ನೀವು ಬನ್ನಿ, ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ ಫ್ರೀಯಾಗಿ ಅಂತೆಲ್ಲ ಮಾಡ್ತಿದೆ. ನನ್ನ ರಿಕ್ವೆಸ್ಟು, ಇವ್ರಿಗೆಲ್ಲ ಒಂದು ಪ್ರೈವೇಟ್ ಇನ್ಶೂರೆನ್ಸಲ್ಲಿ ಒಂದು ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಕೊಟ್ಬಿಡಿ ಟ್ರಕ್ ಡ್ರೈವರ್ಸ್ ಅಸೋಸಿಯೇಷನಲ್ಲಿ ಇರ್ಬೋದು. ಬಟ್ ನನಗೆ ಗೊತ್ತಿಲ್ಲ how effectively people are using it. So ಏನಕ್ಕೆ ಅಂದರೆ ನಾವು ಪ್ರತಿಯೊಂದೂ ಒಂದು ಸಣ್ಣದೊಂದು ಈಗ ಪ್ರೋಸ್ಪೆಕ್ಕು ಏನೋ ಒಂದು ಗೂಡ್ಸ್ ತೊಗೋತಾ ಇದ್ದೀನಿ ಅಂದ್ರೂ ಇದು ಮಹಾರಾಷ್ಟ್ರದಿಂದ ಬರುತ್ತೆ. ಪ್ರತಿಯೊಂದೂ ನಾವು ಅವ್ರ ಮೇಲೆ ಅಷ್ಟು ಡಿಪೆಂಡ್ ಆಗಿದ್ದೀವಿ, ನಮಗೋಸ್ಕರ ಅಷ್ಟು ಕಷ್ಟಪಡ್ತಿದ್ದಾರೆ ಟ್ರಕ್ ಡ್ರೈವರ್ಗಳಿಗೆ. ಇದೊಂದು ಮಾಹಿತಿ.
ಆಮೇಲೆ ನೋಡ್ತಾ ಇರೋರ್ಗೆ ಇದೊಂದು ಟ್ರಕ್ ಡ್ರೈವರ್ಗೆ ಒಂಚೂರು ರೆಸ್ಪೆಕ್ಟ್ ಇಟ್ಬಿಟ್ಟು ಮಾತಾಡೋಣ. ಆಮೇಲೆ ಅವ್ರದ್ದೇ ರೋಡಲ್ಲಿ ತಪ್ಪು ಅಂತಲ್ಲ, ಅವ್ರದ್ದು ಕೆಲವೊಂದು ಸಲ ಪವರ್ ಸ್ಟೇರಿಂಗ್ ಇರಲ್ಲ. ಈ ಕಡೆ ಲೆಫ್ಟ್ ಟರ್ನ್ ಮುಂದೆ ಸ್ಕೂಟ್ರಲ್ಲಿ ಬರೋನು ಕರೆಕ್ಟಾಗಿ ಹೋಗ್ತಾರಲ್ಲ, ನಿಧಾನಕ್ಕೆ ಹೋಗ್ತಿರ್ತಾನೆ, ಓವರ್ಟೇಕ್ ಮಾಡೋಕ್ಕಾಗಲ್ಲ ಅಂಥದ್ದೆಲ್ಲ ಇದೆ. ಆಮೇಲೆ ಕೆಲವೊಂದು ಸಲ ಎಲ್ಲೋ ಈ ಕಂಟೈನರ್ಗಳು ಬಿದ್ದೋಗುತ್ತಲ್ಲ, ಅದು ಯಾವಾಗ ಆಗೋದು ಅಂದರೆ ಸರ್ವೀಸಲ್ಲಿ ಜಾಯಿನ್ಗಳನ್ನ ಚೆಕ್ ಮಾಡಿರಲ್ಲ. ನಮ್ಮದು ಡಾಮಿನಾರ್ದು ಒಂದು ಸಲ ಹಂಗೇನೆ ನಾನು ಯಾವುದೋ ಒಂದು ಸ್ಕ್ರೂ ಬಿಚ್ಕೊಂಬಿಡಿ ಸರ್ವೀಸಿಂದ ಆಚೆ ಬರ್ಬೇಕಾದ್ರೆ, ಸರ್ವಿಸ್ಗೆ ಹೋಗ್ಬೇಕಾದ್ರೆ ಏನಾಗಿರಲಿಲ್ಲ, ಸರ್ವೀಸಿಂದ ಆಚೆ ಬರ್ಬೇಕಾದ್ರೆ ಏನೋ ಒಂದು ಆಗಿತ್ತು. ಸೊ ಮೆಕ್ಯಾನಿಕ್ಗಳನ್ನು ಕಾರಣ ಆಗ್ತಾರೆ, ಟ್ರಕ್ ಡ್ರೈವರ್ಸ್ ಒಬ್ಬರೇ ಅಲ್ಲ, ಪ್ರತಿಯೊಂದು ಆಕ್ಸಿಡೆಂಟ್ಗೂ ಅಲೈನ್ಮೆಂಟ್ ಹಾಳಾಗಿ ಆಕ್ಸಿಡೆಂಟ್ಗಳು ತುಂಬ ಆಗುತ್ತೆ. ಸೊ ಅದರಿಂದ I thought I will quickly set tell one thing, ಅಂದರೆ ಹೆಲ್ತ್ is important. ಅವ್ರ ಹೆಲ್ತ್ ಬಿಟ್ಟು ಸ್ಯಾಕ್ರಿಫೈಸ್ ಮಾಡಿ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಅವ್ರಿಗೊಂಚೂರು ರೆಸ್ಪೆಕ್ಟ್ ಇಟ್ಟು ಮಾತಾಡೋಣ ಅನ್ನೋದು ಅಷ್ಟೇ.
Much, much, much later.
ನೀವು ಕೇಳ್ಬೋದು ಸ್ಟ್ಯಾಂಡ್ ಎಷ್ಟು ಡಿಫ್ರೆನ್ಸ್ ತಂದಿದೆ ಅಂತ. ನೋಡಿ ಸ್ನೇಹಿತರೆ, ಎಷ್ಟು ಡಿಫ್ರೆನ್ಸ್ ತಂದಿದೆ. ನನಗಂತೂ ಹೆಲ್ಪ್ ಆಗಿದೆ. I don't know, next ನಾನು ಲಗೇಜೆಲ್ಲ ಹಾಕೊಂಡು ಗಾಡಿ ಹೊಡಿತೀನಲ್ಲ ಅವಾಗ ಗೊತ್ತಾಗುತ್ತೆ. ಏನಕ್ಕೆ ಅಂದರೆ ಎಷ್ಟು ವೆಯ್ಟ್ ಮೇಲೆ ಆರಾಮಾಗಿ ಗಾಡಿ ಗಾಡಿ ಮೇಲೆ ಹತ್ತೋದು ಇಳಿಯೋದು ಈಸಿ ಆಗಬೇಕು ಅಷ್ಟೇ ಶಾರ್ಟ್ ಇರೋರಿಗೆ. ಬಟ್ ಈಗಂತೂ ಸಿಟೀಲಿ ಏನೋ ತುಂಬ ಏನೋ ಸ್ಟ್ರೆಸ್ ಇಲ್ಲದೆ ಗಾಡಿ ತೆಗಿಯೋಂಗೆ ಆಗ್ತಿದೆ. So you can go for it, ಎಲ್ಲೂ ಟಚ್ಚು ಆಗಲ್ಲ, ಏನೂ ಇಲ್ಲ. ಸಾವಿರದ ಆರುನೂರು ರೂಪಾಯಿ ಇದು. ಮೋಟೋ ಟಾರ್ಕ್ದು ಇದೆ, ಮೋಟೋ ಟಾರ್ಕ್ದು ಸ್ವಲ್ಪ ಇನ್ನೂ ದಪ್ಪ ಬರುತ್ತೆ, ಅದು ಅಲ್ಲಿ ಟಚ್ ಆಗ್ತಿತ್ತು. ಸೊ ಅದರಿಂದ ಇನ್ನು ಫಾಗ್ ಲ್ಯಾಂಪ್ದೆಲ್ಲ ನಮ್ಮದು ಸ್ಕಾಟೆಕ್ಸ್ದು ವೀಡಿಯೋ ಇದೆ ಆಲ್ರೆಡಿ. ಫ್ಯೂಲೆಕ್ಸ್ದು ಬಟನ್ ಇಲ್ಲಿದೆ. ನಾವೀಗ ಫೈವ್ ಸೆಟ್ಟಿಂಗಲ್ಲಿ ಇಟ್ಟಿದ್ದೀವಿ. ಜನರಲಿ ಕೆಲವರು ತುಂಬ ಪರ್ಫಾರ್ಮೆನ್ಸ್ ತೆಗಿಯೋಂಥವ್ರು ಎಂಟು ಒಂಬತ್ತು ಹತ್ತು ಹಂಗಿಡ್ತಾರೆ. ನನಗೆ ಅಂತ ಏನು ಅಗ್ರೆಸಿವ್ ಗಾಡಿ ಓಡಿಸಲ್ಲ ನಾನು. ಸೊ ಓಡಿಸೋದೇ one twenty one twenty five ಅಷ್ಟೇ ಮ್ಯಾಕ್ಸು. ಸೊ ಅದರಿಂದ ಹಿಮಾಲಯನ್ಗೆ ಫೈವ್ is okay. ಆಮೇಲೆ ಮರ್ತ್ಬಿಟ್ಟು ನೀವು ಎಂಟು ಒಂಬತ್ತರಲ್ಲಿ ಹತ್ತರಲ್ಲಿ ಇಟ್ಟಾಗ ಸಿಟಿ ಟ್ರಾಫಿಕಲ್ಲಿ ಹೋದಾಗ ಹೆವಿ ಹೀಟಪ್ ಆಗೋದು ಗಾಡಿ. ಆಮೇಲೆ ಇನ್ನೊಬ್ರು ಕೇಳಿದರು ನಮ್ಮ ಚಾನಲಲ್ಲಿ ಒಂದು ಈ ಹಿಮಾಲಯನ್ ಫೋರ್ ಫಿಫ್ಟಿದು ಡ್ರಾಬ್ಯಾಕ್ಸ್ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ. ಸೊ ಅದರಿಂದ I am thinking next ವೀಡಿಯೋಲಿ ನಿಮಗೆ ಆಲ್ಮೋಸ್ಟ್ ನಾವು ಮೂರು ಸಾವಿರ ನನ್ನ ಗಾಡಿ ನನ್ನ ಕೈಗೆ ಬಂದಮೇಲೆ ಮೂರು ಸಾವಿರ ಓಡಿಸಿದ್ದೀನಿ. I hope I can tell you something ಏನೇನು ನೆಗೆಟಿವ್ಸ್ ಇದೆ ಅನ್ನೋದು. ಪಾಸಿಟಿವ್ಸ್ ಜಾಸ್ತಿ ಇದೆ ಗುರು ನೆಗೆಟಿವ್ಸ್ಗಿಂತ. ಬಟ್ ಆ ವೀಡಿಯೋಲಿ ನಿಮಗೆ ಕಂಪ್ಲೀಟಾಗಿ ಬರೀ ಏನೇನು ನೆಗೆಟಿವ್ಸ್, ಏನು ಡ್ರಾಬ್ಯಾಕ್ಸ್ ಹೊಸ ಹೊಸಬ್ರು ಕನ್ಸಿಡರ್ ಮಾಡಬೇಕಾಗಿರೋದು ಅನ್ನೋದನ್ನ ಹೇಳ್ತೀನಿ. ಪ್ರೋಸ್ಪೆಕ್ ಈಸಿ ರೈಡ್ ಇದು ಆ್ಯಕ್ಚುಲಿ ಇನ್ನೂ ವಿಂಡ್ ಬ್ಲಾಸ್ಟ್ ಕಮ್ಮಿ ಮಾಡುತ್ತೆ, ಇಲ್ಲಿ ತನಕ ಇಡ್ಬೋದು, ಬಟ್ ವೈಬ್ರೇಟ್ ಆಗುತ್ತೆ. ಸೊ ಅದರಿಂದ ನಾನೀಗ ಟೂ ಸೆಟ್ಟಿಂಗಲ್ಲಿ ಇಟ್ಟಿದ್ದೀನಿ, ಇನ್ನೂ ಕೆಳಗಡೆ ತನಕ ಇಟ್ಕೋಬೋದು ನೀವು. ಆವಾಗ ಮಾಮೂಲಿ ಸ್ಟಾಕ್ ಥರನೇ ವರ್ಕ್ ಆಗುತ್ತೆ. ಬಟ್ ಇನ್ನೊಂದು ಚೂರು ಈ ಕ್ಲಿಪ್ಗಳು ಒಂಚೂರು ಸಣ್ಣ ಕೊಡ್ಬೋದಾಗಿತ್ತು, ಸ್ವಲ್ಪ ಅನಾಯಿಂಗ್ ಇದು ಸಿಟೀಲಿ ಓಡಿಸ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಆಮೇಲೆ ಇದು ಕದಿಬೋದಾ ಅಂತ ಕೇಳಿದ್ರೆ ಇಲ್ಲ, ಇದು ಇಲ್ಲಿ ಸಣ್ಣದೊಂದು ಅಲನ್ಕಿ ಬರುತ್ತೆ, ಅಷ್ಟು ಈಸಿ ಇಲ್ಲ ಎತ್ತೋದು.
ಈ ಡೆಕತ್ಲೆಂದು ವಿಂಟರ್ ಗ್ಲೌಸು, ವಿಂಟರ್ ಗ್ಲೌಸ್ ಇದು, ವಿಂಟರ್ ರೈಡಿಂಗ್ ಗ್ಲೌಸ್ ಅಲ್ಲ, ವಿಂಟರ್ ಗ್ಲೌಸು. ಒಂದು ವರ್ಷ ಆದಮೇಲೆ ಹಾಕತ್ತಾ ಇದ್ದೀನಿ. ಸೊ ಕೈಯೆಲ್ಲ ದಪ್ಪ ಆಗ್ಬಿಟ್ಟಿದೆ. ಮುಂಚೆ ಬ್ಯಾಡ್ಮಿಂಟನ್ ಆಡ್ತಾಯಿದ್ದೆ, ಈಗ ಬಿಟ್ಬಿಟ್ಟಿದ್ದೀನಿ. Think I should workout. It's okay. ದೊಡ್ಡ ದೊಡ್ಡ ಗಾಡಿ ಹಿಡ್ಕೊಂಡು ಆ ಕಡೆ ಈ ಕಡೆ ಬಗ್ದಾಡೋದೇ ಒಂದು ದೊಡ್ಡ ವರ್ಕೌಟು. ನೋಡಿ ಈಗ ಆರಾಮಾಗಿ ಹತ್ಬೋದು ಸ್ನೇಹಿತರೆ, ಏನು ತೊಂದರೆ ಇಲ್ಲ. ಮುಂಚೆ ಇನ್ನೂ ಸ್ವಲ್ಪ ಜಾಸ್ತಿ ಎಫರ್ಟ್ ಆಗಬೇಕಾಗಿತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಹಂಗಂದ್ಬಿಟ್ಟು ಫುಲ್ಲು ನಿಮ್ಮದು ಇದಿರೋದು ನೂರ ತೊಂಬತ್ತಾರು ಕೆ ಜಿ, ನಿಮಗೇನು ತುಂಬ ಈಸಿ ಅಂತೂ ಆಗಲ್ಲ. ಪ್ರತಿ ರಾಯಲ್ ಎನ್ಫೀಲ್ಡ್ ಗಾಡೀಲೂ ಇದೊಂದಿದೆ. ಹಂಗಂದ್ಬಿಟ್ಟು ಇದು ನೆಗೆಟಿವ್ ಅಂತಲ್ಲ. ಆಗಲೇ ಹೇಳ್ದಂಗೆ ನೆಕ್ಸ್ಟ್ ವೀಡಿಯೋಲ್ಲಿ ಮಾತಾಡ್ತೀನಿ ಇದ್ರ ಬಗ್ಗೆ, ಏನೇನು ನೆಗೆಟಿವ್ಸ್ ಏನೇನು ಪಾಸಿಟಿವ್ಸ್ ಅನ್ನೋದು. ಸದ್ಯಕ್ಕೆ ನಾವು ಫ್ಯೂಲ್ ಎಕ್ಸ್ ಪ್ರೋ ಬಗ್ಗೆ. ಆಮೇಲೆ ಇನ್ನೊಂದು ಮಾಹಿತಿ, ಇದ್ರದ್ದು ರಿಸರ್ವ್ ಕೆಪಾಸಿಟಿ ಬಂದ್ಬಿಟ್ಟು ಮೂರುವರೆ ಲೀಟ್ರು, ಅಂದರೆ ನಾಲ್ಕು ಲೀಟ್ರು ಅಂತ ಹೇಳ್ತಾರೆ. ಸೊ ಅಷ್ಟಕ್ಕೆ ಹೋಗಬೇಡಿ, ಮೂರುವರೆ ಲೀಟ್ರು ನಾನು ಚೆಕ್ ಮಾಡಿದ ಪ್ರಕಾರ. ಈಗ ನೋಡಿ ಇಲ್ಲಿ ರಿಸರ್ವ್ ಬರ್ತಾ ಇದೆ signal. It means you can go up to ತೊಂಬತ್ತು ಕಿಲೋಮೀಟ್ರು, ಮೂವತ್ತು ಆ್ಯಾವ್ರೇಜ್ ಅಂತ ಅಂದ್ಕೊಂಡ್ರು ಹೈವೇಸಲ್ಲಿ ತೊಂಬತ್ತು ಕಿಲೋಮೀಟ್ರ್ ಹೋಗ್ಬೋದು. ಮೂವತ್ತೈದು ನಲ್ವತ್ತಕ್ಕೆ, ಅಂದರೆ ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ರೇಂಜ್ ಇರಬೇಕಾದ್ರೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಉತ್ತಮ, ಸೇಫ್ ರೇಂಜು. ಆಮೇಲೆ ಈ ಗಾಡಿ ತುಂಬ ಲಾಂಗ್ ರನ್ಗೆ ಹೊಡಿಯೋಕ್ಕೆ ಹದಿನೇಳು ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೊಟ್ಟಿದ್ದಾರೆ. ಸೊ ಅದರಿಂದ it always says, ನೀವು ತುಂಬ ದೂರದಲ್ಲೆಲ್ಲೋ ಇದ್ದೀರಾ ಅಂದರೆ ಪೆಟ್ರೋಲ್ ಬಂಕ್ ತುಂಬ ದೂರ ಇದೆ ಅಂದ್ರಾಗ ಅದು ತುಂಬ ಬೇಗ ಸಿಗ್ನಲ್ ಕೊಡುತ್ತೆ. ಅದಕ್ಕೇ ನೋಡಿ ತೊಂಬತ್ತು ಕಿಲೋಮೀಟ್ರ್ ಇರಬೇಕಾದ್ರೆ ಸಿಗ್ನಲ್ ಕೊಡುತ್ತೆ. ಈ ಕಾರ್ಗಳ ಥರ, ಕಾರ್ಗಳು ಈಗ ತೊಂಬತ್ತು ಎಂಬತ್ತಿದ್ದಂಗೆ ರಿಸರ್ವ್ ಬಂತು ಒಂದು ಸಿಗ್ನಲ್ ಕೊಡುತ್ತಲ್ಲ, ಹಂಗೆ ಇದ್ರದ್ದು ರಿಸರ್ವ್ ಅಷ್ಟರಲ್ಲಿ ಇಟ್ಟಿದ್ದಾನೆ, which is a good thing. ಆಮೇಲೆ ನನಗನ್ಸಿದ್ದು ಮೈಲೇಜ್ ಬಗ್ಗೆ ಏನು ಡಿಫ್ರೆನ್ಸ್ ಇಲ್ಲ. ನನಗೆ ಡಾಮಿನರ್ ತೊಗೊಂಡ್ಮೇಲೆ ಇದಕ್ಕೆ ತುಂಬ ದುಡ್ಡು ಖರ್ಚು ಮಾಡ್ತಾಯಿದ್ದೀನ ಮೈಂಟೆನೆನ್ಸ್ ವಿಷಯದಲ್ಲಿ ಅಂದರೆ ಇಲ್ಲ. ಏನಕ್ಕೆ ಅಂದರೆ ಇದೂ ಮೈಲೇಜ್ ಅಷ್ಟೇ ಬರ್ತಿದೆ ಸ್ನೇಹಿತರೆ, twenty six, thirty, thirty one, thirty two ಆ ಥರ. ಓಹೋ, ಜನ ಸಾಗರ ನೋಡಿ ಇಲ್ಲಿ. ಇದೇನಕ್ಕೆ ಗೊತ್ತಾ, ಇಡ್ಲಿ ತಿನ್ನಕ್ಕೆ ನಿಲ್ಸಿರೋದು ಇಷ್ಟೊಂದು ಜನ ಹೈವೇಯಿಂದ ಬಂದು. ಓಹೋ, ಏನಪ್ಪ ಮೈಸೂರು ರೋಡ್ ಕತೆ. ಈ ಗ್ಲೌಸ್ ಚೆನ್ನಾಗಿದೆ, ಅಂದರೆ ನಿಮ್ಮ ರೈಡಿಂಗ್ ಗ್ಲೌಸ್ ಒಳಗಡೆ ಇದನ್ನು ಹಾಕ್ಕೊಂಡ್ರೆ ಒಂಚೂರು ಕೂಲ, ಅಂದರೆ ಚೂರು ಚಳಿ ಆಗಕ್ಕೆ ಬಿಡಲ್ಲ, ಒಂಚೂರು ಗೊತ್ತೇ ಆಗಲ್ಲ. ನೀವು ಸಮರಲ್ಲಿ ಗಾಡಿ ಹೊಡಿತಾ ಇದ್ರಲ್ಲ ಹಂಗೆ ಅನಿಸುತ್ತೆ. ಬಟ್ ಈ ಥರ ಹಾಕ್ಕೊಂಡು ಹೊಡಿಯೋದು ಅಷ್ಟು ಸೇಫ್ ಅಲ್ಲ. ಇವತ್ತು ಬೇರೆ ಹೆವಿ ವಿಂಡಿ ಡೇ, ನಿನ್ನೆ ಮಳೆ ಆಗಿದೆ. ಬಟ್ ಆದರೂ ಪ್ರೋಸ್ಪೆಕ್ಟ್ ಚೆನ್ನಾಗಿದೆ ಗುರು. ನಾನು ಹೆಲ್ಮೆಟ್ದು ಈ ಡೀಲಿಂಕ್ ಹಾಕ್ಕೊಂಡಿಲ್ಲ ನೋಡಿ, ಬೇಕಾದರೆ ಮಾತಾಡಲ್ಲ. ಅಷ್ಟು ವಿಂಡ್ ಬ್ಲಾಸ್ಟ್ ಇಲ್ಲ ಮುಂಚೆ ಅಷ್ಟು. ಮುಂಚೆ ಮೇ ಬಿ ನನ್ನ ಮೈಕಿಂದ ನಿಮ್ಗೆ ಕೇಳಿಸ್ತಾ ಇರ್ಬೋದೇನೋ, ಬಟ್ ನಾನು ಮುಂಚೆ ನನ್ನ ಹೆಲ್ಮೆಟ್ ಹಿಂಗೆ ಹಿಂಗೆ ಆಗೋದು.
ಆಮೇಲೆ ಕೆಲವರು ಆಫ್ಟರ್ ಮಾರ್ಕೆಟು ಕಾರ್ಬನ್ ರೇಸಿಂಗ್ದೆಲ್ಲ ಹಾಕ್ಸಿದ್ದಾರೆ. ಸೊ ಕಾರ್ಬನ್ ರೇಸಿಂಗ್ ಒಂದು ನೆಗೆಟಿವ್, ನಾನು ಟೆಸ್ಟ್ ರೈಡು ಅಂದರೆ ಸರ್ವಿಸಿಗೆ ಬಂದಾಗ ನೋಡಿದ ಗಾಡಿ ಅದು ಹೆವಿ ಇನ್ನೂ ಜಾಸ್ತಿ ಮಾಡೋ ಸ್ನೇಹಿತರೆ. ಕೆಲವೊಂದು ನಾನು ಆಟೋನಿಟಿದು ಅಷ್ಟೇ, ಡಾಮಿನಾರ್ದು ಡಾಮಿನಾರ್ ಹಾಕ್ಸಾಗ ಅದು ಅನಿಸಿದ್ದು ಒಂದ ನಿಮ್ಮ ಪರ್ಫಾರ್ಮೆನ್ಸ್ ಕಮ್ಮಿ ಮಾಡಿಬಿಡುತ್ತೆ ಅದು ಗಾಡಿ. ಏನಕ್ಕೆ ಅಂದರೆ ವಿಂಡ್ ಸ್ವಲ್ಪ ಆದರೂ ಇರಬೇಕು, ಇಲ್ಲಾಂದರೆ ವಿಂಡೇ ನಿಮ್ಮನ್ನ ಅಪೋಸಿಟಾಗಿ, Newton's third law, every action has a opposite reaction ಅಲ್ಲ, ಆ ಕಡೆಯಿಂದ ತಳ್ತಾ ಇದ್ರೆ ಗಾಡಿ ಪವರು ಮುಂದೆ ಹೋಗಿ ಬಿಡಲ್ಲ. ಸೊ ಅದರಿಂದ ತುಂಬ ನೀವು ಈ ಲೋಕಲ್ ಅದೆಲ್ಲ ಹಾಕ್ಸ್ಕೊಳಕ್ಕೆ ಹೋಗ್ಬೇಡಿ. ಕಾರ್ಬನ್ ರೇಸಿಂಗ್ದು ರಿವ್ಯೂ ಪ್ರಕಾರ ಚೆನ್ನಾಗಿಲ್ಲ. ಓಕೆ, ನಿಮ್ಮದು ಪರ್ಫಾರ್ಮೆನ್ಸು ಎರ್ಗೋನಾಮಿಕ್ಸು ಸ್ವಲ್ಪ ಹಾಳಾಗಿದೆ. ಪ್ರೋಸ್ಪೆಕ್ಕು ಅಥವಾ ಹಿಮಾಲಯಂದೇ ಕಂಪ್ನಿಯಿಂದ ಬರುವಂಥದ್ದು ಹಾಕ್ಸ್ಕೊಳ್ಳಿ. ಸೊ ನನಗೊಬ್ರು ಕಮೆಂಟ್ ಹಾಕಿದ್ರು, ಅದಕ್ಕೆ ಹೇಳ್ತಾ ಇದ್ದೀನಿ ಕಾರ್ಬನ್ ರೇಸನ್ ಹಾಕ್ಸ್ಕೊಳ್ಳಿ ಅಂತ. ನನ್ನ ಫ್ರೆಂಡ್ ಹತ್ರ ಚೆಕ್ ಮಾಡಿದ್ದು. ಸೊ ಅವರು ಗಾಡಿ ಓಡಿಸ್ದಾಗ ನನ್ಗೆ ಅನಿಸಿದ್ದು ಎಲ್ಲೋ ಲ್ಯಾಗಿದೆ ಹಿಂದಕ್ಕೆ ಅಂತ. ಯಾಕಂದರೆ ನಂದಿದು ಫಸ್ಟ್ದಲ್ಲ, ನಮ್ಮ ಡಾಮಿನಾರಲ್ಲೂ ಅಷ್ಟೇ, ದಿವಾಕರ್ ಅವ್ರ ಗಾಡಿ ಓಡಿಸಿ ನನ್ನ ಗಾಡಿ ಓಡಿಸಿದಾಗ ಏನಪ್ಪ ಪರ್ಫಾರ್ಮೆನ್ಸೇ ಇಲ್ಲ ಅಂತದು. Because ergonomics ಹಾಳು ಮಾಡಿಬಿಡ್ತಾ ಇತ್ತದು, ಇನ್ನೂ ಹಿಂದೆ ತಳ್ಳೋದು ಆ್ಯಕ್ಚುಲಿ. ಫ್ಯೂಲೆಕ್ಸ್ ಮಜಾ ನೋಡಿ ಸ್ನೇಹಿತರೆ, ಗಾಡಿ ನನ್ಗನ್ಸುತ್ತೆ ಇನ್ನೂ ಟಾಪ್ ಸ್ಪೀಡ್ ಹೋಗುತ್ತೆ ಈಗ. ಓಕೆ, ಈಗ ಫ್ಯೂಲೆಕ್ಸ್ ಬಗ್ಗೆ ಮಾತಾಡೋಣ, ಆಮೇಲೆ ಈ ಎಕ್ಸ್ಪೀರಿಯನ್ಸ್ ಬಗ್ಗೆ ನಾನು ಹೇಳ್ತೀನಿ. ಸೊ ಫ್ಯೂಲೆಕ್ಸ್ ಪ್ರೋ ಅಥವಾ ಫ್ಯೂಲೆಕ್ಸ್ ಅನ್ನೋದು ಒಂದು ಆಪ್ಟಿಮೈಸರು. ಓಕೆ, ಸೊ ಆಪ್ಟಿಮೈಸರ್ ಅಂದರೆ ಆಪ್ಟಿಮೈಸರ್ ಅಂದರೆ ಕನ್ನಡದಲ್ಲಿ ಏನು ಪದ ಅಂದರೆ ಒಂದು ಬದಲಾವಣೆ ತರೋದು ಅಂತ. ಓಕೆ, ಸ್ವಲ್ಪ ಚೇಂಜ್ ಮಾಡೋದು ಆಪ್ಟಿಮೈಸರ್ ಅಂತ ಅಂದರೆ ಟೆಕ್ನಿಕಲಿ ಸ್ಪೀಕಿಂಗ್. ಸೊ ಇದೇನಂದರೆ ನೀವು ಓಟೋ ಸೆನ್ಸರ್ದು ಅದೆಲ್ಲ ಗೊತ್ತೇ ಇದೆ ನಿಮಗೆ. ಓಟೋ ಸೆನ್ಸರ್ ನಂದು ಡಾಮಿನರಲ್ಲಿ ಹೋಗಿತ್ತು. ಓಟೋ ಸೆನ್ಸರ್ ಏನಕ್ಕೆ ಅಂದರೆ ಫ್ಯೂಲ್ ಮತ್ತು ಏರ್ ಮಿಕ್ಸ್ಚರ್ಗೆ ಕರೆಕ್ಟ್ ಕೊಟ್ಟು ಕಂಬಷನ್ ಆಗೋಕ್ಕೆ, ಅಂದರೆ ಇಂಜಿನ್ ಅಂದರೆ ಬೆಂಕಿ ಹತ್ಕೊಳ್ಳೋದಲ್ವ, ಬೆಂಕಿ ಉರಿತಾ ಇರಬೇಕಲ್ವಾ, ಸೊ ಅದರಿಂದ ಏರು ಬೇಕಾಗುತ್ತೆ. ಈ ಮಿಕ್ಸ್ಚರ್ನ ಕಂಟ್ರೋಲ್ ಮಾಡೋಂಥದ್ದು ಓಟೋ ಸೆನ್ಸರು, ಏರ್ ಎಷ್ಟು ಕೊಡಬೇಕು ಇಂಜಿನ್ಗೆ ಅನ್ನೋದು. B S six B S four ಈ ಥರ ಭಾರತ್ ನಾಬ್ಸ್ ಬಂದ ಮೇಲೆ ಏನಾಯಿತು ಅಂದರೆ ಎಮಿಷನ್ ಕಮ್ಮಿ ಮಾಡೋಕ್ಕೆ ಇದ್ರದ್ದು ಗಾಡಿ ಪರ್ಫಾರ್ಮೆನ್ಸ್ ಎಷ್ಟೇ ಇರಲಿ, ಈಗ ಇಂಡಿಯನ್ ಮೇಕಲ್ಲಿ ಇಷ್ಟಿರುತ್ತೆ ಅಂದ್ಕೊಳ್ಳಿ, ಇಷ್ಟು ಎಮಿಷನ್ ಬಿಡಬೇಕು, ಬಟ್ ಫಾರಿನ್ ಕಂಟ್ರೀಸಲ್ಲಿ ಇದಕ್ಕಿಂತ ಇನ್ನೂ ಕಮ್ಮಿ ಇರಬೇಕು ಅಂತ ಇರುತ್ತೆ, ಆವಾಗ ಗಾಡಿ ಪವರ್ ಇನ್ನೂ ಕಮ್ಮಿ ಆಗುತ್ತೆ. ಓಕೆ, ಸೊ ಈ ಥರ ನಾಬ್ಸ್ ಬಂದಾಗ ಏನಾಯಿತು ಅಂದರೆ ನಿಮ್ಮದು ಕ್ಯಾಟಲಿಕ್ ಕನ್ವರ್ಟ್ರು ಗೊತ್ತೇ ಇದೆ, ಎಕ್ಸಾಸ್ಟ್ ಹತ್ರ ಬರುತ್ತೆ, ಇದೆಲ್ಲ ಬಂತು. ಇದ್ರ ಜೊತೆ ಆಟ ಆಡೋಕ್ಕೆ ಇವ್ರೊಂದು ಬಿಟ್ಟರು ಫ್ಯೂಲೆಕ್ಸ್ ಅವರು. ಅಂದರೆ ಓಟು ಸೆನ್ಸರು ಮಧ್ಯದಲ್ಲಿ ಒಂದು ಇದನ್ನು ಲ್ಯಾಂಬ್ಡಾ ಸೆನ್ಸರ್ ಅಂತ ಹೇಳ್ತಾರೆ. ಸೊ ಇದನ್ನು ಮಾಡಿಫೈ ಮಾಡಿಬಿಟ್ಟು ಬಿಡುತ್ತೆ, ಈ ಮಿಶ್ರಣನ, ಏರ್ ಮಿಶ್ರಣ ಇದನ್ನು ಅದನ್ನು ಮಾಡಿಫೈ ಮಾಡಿಬಿಟ್ಟು ಬಿಡುತ್ತೆ. ಹಂಗಂದರೆ ನಿಮಗೆ ಜಾಸ್ತಿ ಕಂಬಷನ್ ಆಗೋ ಥರ ಆಗುತ್ತೆ. ಅಂದರೆ ಕಮ್ಮಿ ಟೈಮಲ್ಲಿ ಇಂಜಿನ್ನು ಬೇಗ ಕಂಬಷನ್ ಆಗೋ ಥರ ಆಗುತ್ತೆ. ಕಂಬಷನ್ ಅಂದರೆ ಉರಿಯೋದು ಅಂತ ಹತ್ಕೊಳ್ಳೋ ಥರ ಆಗುತ್ತೆ. ಆವಾಗ ನಿಮಗೆ ಪೆಪ್ಪಿ ಆಗಿರುತ್ತೆ ಗಾಡಿ, ಪವರ್ ಇರುತ್ತೆ ಗಾಡಿ. ಸೊ ನನಗೆ ಇಷ್ಟು ಗೊತ್ತಿರೋದು. ಸೊ ಇದನ್ನು ಕನೆಕ್ಟ್ ಮಾಡೋದೆಲ್ಲ ನಾನು ತೋರಿಸಿದ್ದೀನಿ ಹಳೆ ವೀಡಿಯೋಲಿ, ವೆರಿ ವೆರಿ ಸಿಂಪಲ್ಲು. ಓಕೆ, ಅದರದ್ದು ಮೇಲು ಫೀಮೇಲ್ ತೆಗೆದ್ಬಿಟ್ಟು ಇದಕ್ಕೆ ಕನೆಕ್ಟ್ ಮಾಡ್ತಾರೆ ಮೀಡಿಯೇಟ್ರ್ ಥರ ಓಟೋ ಸೆನ್ಸರ್ನ, ಅದ್ರ ಜೊತೆ ಆಟ ಆಡುತ್ತಿದ್ದು ಅಷ್ಟೇ. ಸೊ ಇದೊಂದು ಕಾಂಪೋನೆಂಟ್ ಇಷ್ಟೇ. ಈಗ ನನಗೆ ಏನೇನು ಡಿಫ್ರೆನ್ಸ್ ತಂದಿದೆ ಅಂತ ಹೇಳ್ತೀನಿ. ಇದರಲ್ಲಿ ಒಂದು ಗಾಡಿ ಪೆಪ್ಪಿ ಆಗಿದೆ. ಪೆಪ್ಪಿ ಅಂದರೆ ಗೇರ್ ಟು ಗೇರ್ ಹಾಕಿದಾಗ ಮುಂಚೆನೂ ನುಗ್ಗೋದಲ್ಲ, ಅದಕ್ಕಿಂತ ಇನ್ನೂ ರಪ್ಪಂತ ನುಗ್ಗುತ್ತೆ. ಸೊ ಅದೊಂದು ಮೇನ್ ನೆಗೆಟ್ ಪಾಸಿಟಿವ್ ಥಿಂಗು ನನಗೆ ಬಂದಿದ್ದು. ಆಮೇಲೆ ಸೆಕೆಂಡ್ಲಿ ಗೇರ್ ಶಿಫ್ಟಿಂಗು ತುಂಬ ಸ್ಮೂತಾಗಿದೆ ಗೇರ್ ಶಿಫ್ಟಿಂಗ್ ಈಗ ಮುಂಚೆಗಿಂತನೂ. I don't know, ನಾನು ಚೈನ್ ಲೂಬಿಂಗ್ ಮಾಡಿದ್ಮೇಲೆ ಅಥವಾ ಬಿ ಎಮ್ ಸಿ ಫಿಲ್ಟರ್ ಹಾಕ್ಸಿದ್ಮೇಲೆ ಹಂಗಾಯ್ತು ಏನೋ, ಬಟ್ ಈ ಫುಲ್ಲು ನನಗೆ experience B M C filter along with Fuel X. ಬರೀ ಫ್ಯೂಲೆಕ್ಸ್ ಅಂತಲ್ಲ, ಇದು ನಾನು ಹೇಳ್ತಿರೋದು ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು ಫ್ಯೂಲೆಕ್ಸ್ ಪ್ಲಸ್, ಯಾಕಂದ್ರೆ ನಾನು ಒಟ್ಟಿಗೆ ಹಾಕ್ಸಿರೋದ್ರಿಂದ ಹೇಳ್ತಾ ಇದ್ದೀನಿ. ಫ್ಯೂಲೆಕ್ಸ್ ಪ್ಲಸ್ಸು ಇದು ಫ್ಯೂಲೆಕ್ಸ್ ಪ್ಲಸ್ ಇದು ಹಾಕ್ಸಿರೋದ್ರಿಂದ ಈ ನನಗೆ ಗೇರ್ ಶಿಫ್ಟಿಂಗು ತುಂಬ ತುಂಬ ಸ್ಮೂತಾಗಿದೆ ಈಗ. ಅದಾದಮೇಲೆ ಪವರು ನಾನು ಹೇಳಿದೆ, ಒಂದು ಗೇರಿಂದ ಒಂದು ಗೇರಿಗೆ ಇನ್ನೂ ಜಾಸ್ತಿ ಪವರ್ಫುಲ್ ಅಂತ ಅನಿಸುತ್ತೆ. ಆಮೇಲೆ ಸಿಟೀಲಿ ಎಕ್ಸ್ಪೆಷಲಿ ಸ್ನೇಹಿತರೆ, ನನಗೆ ಮೇಯ್ನ್ ಮೇಯ್ನ್ ಮೇಯ್ನು ಇದ್ರದ್ದು ಒಂದು ಅನಿಸಿದ್ದು, ಸಿಟೀಲಿ ಗಾಡಿ ಬಂದ್ಬಿಟ್ಟು ಈಗ ಜಾಸ್ತಿ ಗೇರ್ ಕೇಳ್ತಾ ಇಲ್ಲ. ಓಕೆ, ನೀವು ಯಾವುದೇ ಗೇರಲ್ಲಿರಿ ಕೊಡ್ತಾ ಇದ್ದಂಗೆ ನುಗ್ತಾ ಇರುತ್ತೆ. ಯಾಕಂದರೆ ಮುಂಚೆ ಈ ಗಾಡಿ ಬಂದ್ಬಿಟ್ಟು ಲಿಕ್ವಿಡ್ ಕೂಲಿಂಗ್ ಫಸ್ಟ್ ಅಲ್ಲ, ಹಿಮಾಲಯನ್ ಗಾಡಿ ಫಸ್ಟ್ ಗೇರ್ಗೆ ಕೇಳಿದ ಗಾಡಿ. ಅಂದರೆ ತುಂಬ ಸ್ವಲ್ಪ ಸೆಕೆಂಡ್ ಗೇರಲ್ಲಿದ್ದರು ಓಕೆ, ಬಟ್ ಮೂವ್ ಮಾಡ್ಬೇಕಾರೆಲ್ಲ ಸುಮ್ಮನೆ ಕ್ಲಚ್ಚು ತುದೀಲಿ ಇಟ್ಬಿಟ್ಟು ಮೂವ್ ಮಾಡಬೇಕು, ಟಕ್ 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 ಅನ್ನೋದು. ಸಿಟೀಲಿ ಎಕ್ಸ್ಪೆಷಲಿ ನಿಮ್ಗೆ ಅರ್ಥ ಮಾಡ್ತಾ ಇದ್ದೀನಿ ಅಂದರೆ ನಾಕ್ ಅನ್ನುತ್ತೆ. ಹಳೆ ಹಿಮಾಲಯನ್ ಫೋರ್ ಲೆವೆನು ನಾಕಿಲ್ಲ, ಅಂದರೆ ನಾಕಾಗಲ್ಲ ಗಾಡಿ, ಇದು ನಾಕಾಗುತ್ತೆ. ಸೊ ಅದನ್ನು ಫ್ಯೂಲೆಕ್ಸ್ ಕಮ್ಮಿ ಮಾಡಿದೆ, ಎಲ್ಲೂ ನಿಮಗೆ ನಾಕಾಗಕ್ಕೆ ಬಿಡಲ್ಲ. ಹೋಗ್ಬೋದಾ? ಅದು third advantage, gear shifting full, ಆಮೇಲೆ ನಾಕಾಗಕ್ಕೆ ಬಿಡ್ತಾ ಇಲ್ಲ. ಆಮೇಲೆ ಟಾಪ್ ಸ್ಪೀಡೂ ಅಷ್ಟೇ. ಬೇಕಾದ್ರೆ ಒಂದು ಸಲ ಚೆಕ್ ಮಾಡೋಣ. ಈ ರೋಡ್ ಚೆನ್ನಾಗಿದೆಯಾ? ಇಲ್ಲೇನೋ ಮದುವೆ ಆಗಿದೆ. ಓ, ಹಳೇದು ಸ್ಟೇಟ್ ಹೈವೇ. ಓ, ಹಳೆ ಸ್ಟೇಟ್ ಹೈವೇ ನೆನಪು. ವಾ, ಬೈ ಮಿಸ್ಸಾಗಿ ಹಿಂಗೆ ಬಂದೆ ಗುರು. ಈ ರೋಡು ಕ್ಲೋಸ್ ಆಗಿತ್ತು. ನಮ್ಮ ಹಳೇ ನೆನಪು ಇದು, ಈ ರೋಡ್ಗಳು ಎಕ್ಸ್ಪೆಷಲಿ.
ರಾಧಾಕೃಷ್ಣ ಟೆಂಪಲ್, ಅಬ್ಬಾ ನೋಡಿ ಹಿಂಗೆ ಹೋಗಿ ಹಿಂಗೆ ಕನೆಕ್ಟ್ ಆಗ್ತಾಯಿದ್ವಿ ಆ ರೋಡ್ಗೆ. ನಂದು ಹಳೆ ಡಿಸ್ಕವರಲ್ಲಿ ಕಾಲೇಜ್ ಟೈಮಲ್ಲಿ, ಅಂದರೆ ಅವಾಗ ನಾನು ಮೈಸೂರಲ್ಲಿದ್ದೆ. ಯಾವತ್ತಾದರೂ ಪೆಟ್ರೋಲ್ ದುಡ್ಡು ಸಿಕ್ತು ಅಂದರೆ ಬಂದ್ಬಿಡೋದು. ಅವಾಗ ಪೆಟ್ರೋಲ್ ತುಂಬ ಕಷ್ಟ ಅಲ್ವಾ, ದುಡ್ಡು ಉಣ್ಸೋದು, ಬೆಂಗಳೂರಿಗೆ ಬರೋದು, ಇಲ್ಲಾಂದರೆ ಬಸ್ಸೇ, ನಮ್ದು ಯಾವತ್ತಿದ್ರು ಬಸ್ಸೇ, ಆ ನೆನಪು. ಸೊ ಈ ಇದಿಷ್ಟು ಫ್ಯೂಲ್ ಎಕ್ಸ್ ಪ್ರೋದು ಮೂರು ಅಡ್ವಾಂಟೇಜಸ್ಸು. ಇನ್ನು ಮೈಲೇಜ್ ಬಗ್ಗೆ ಕೇಳಿದರೆ ನನಗೆ ಏಳ್ನೂರು ಕಿಲೋಮೀಟ್ರಲ್ಲಿ ಎಲ್ಲೂ ಏನು ಡಿಫ್ರೆನ್ಸ್ ಬಂದಿಲ್ಲ. ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಕೆಲವ್ರು ಹೇಳ್ತಾರೆ ಇದು ಮೈಲೇಜ್ ಜಾಸ್ತಿ ಮಾಡುತ್ತೆ, ಮೈಲೇಜ್ ಕಮ್ಮಿ ಮಾಡುತ್ತೆ ಅನ್ನೋದೆಲ್ಲ. I don't trust actually. Trust ಅನ್ನೋಕ್ಕಿಂತ ಮೇ ಬಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಯಾಕ್ಟ್ರಿಗಳಲ್ಲಿ ನೋಡಿ ಈಗ ಮೂವತ್ತೆರಡು, ಈಗ ಹೈವೇಲಿ ಹಿಂಗೆ ತೋರಿಸ್ತದೆ. ಓಕೆ, ಒಂದು ಸಿಟೀಲಿ ಕಮ್ಮಿ, ಹೈವೇಲಿ ಜಾಸ್ತಿ, ಒಂದು ಎರಡು ಜಾಸ್ತಿ ಕೊಡುತ್ತೆ ಇದು. ಓಕೆ, ಯಾವ ಥರ ಟ್ಯೂನಿಂಗ್ ಮಾಡೋದು ನನಗೂ ಗೊತ್ತಿಲ್ಲ, ಬಟ್ ನಂದಿದು ಓನರ್ಶಿಪ್ ಎಕ್ಸ್ಪೀರಿಯೆನ್ಸಲ್ಲಿ ಮೈಲೇಜಲ್ಲಿ ಅಂಥದ್ದೇನು ಡಿಫ್ರೆನ್ಸ್ ಇಲ್ಲ. ಇನ್ನು ಗಾಡಿಗೆ ಏನಾದ್ರು ಇಂಪ್ಯಾಕ್ಟ್ ಬೀಳುತ್ತಾ? ಎಸ್, ಗಾಡಿಗೆ ಒಂದು ಇಂಪ್ಯಾಕ್ಟು, ಇದು ಹಾಕ್ಸಿರೋದ್ರಿಂದ ವಾರಂಟಿ ಕ್ಲೇಮ್ ಆಗಲ್ಲ. ಏನಾದರೂ ಗಾಡೀಲಿ ಏನಾದರೂ ಆದ್ರೂ, ವೈರಿಂಗು ಏನಾದರೂ ಆದ್ರೂ ಕಂಪ್ನಿ ಹೇಳೋದು ಫ್ಯೂಲೆಕ್ಸ್ ಹಾಕ್ಸಿದ್ದೀರಾ, ಸೊ ಅದೇನಕ್ಕೆ ಆ ಥರ ಹೇಳುತ್ತೆ ಅಂತ ನಮಗೂ ಗೊತ್ತಿಲ್ಲ. But Fuel X Pro, Fuel X ಪ್ರೋಯಿಂದ warranty ಇದೆ, ಬಟ್ ಕಂಪ್ನಿಯಿಂದ ವಾರಂಟಿ ಇಲ್ಲ. ನಿಮ್ದೇನೋ ಗಾಡಿ ಮೂರು ವರ್ಷ ನಾಲ್ಕು ವರ್ಷ ಆಗಿದರೆ, ಒಂದು ಎರಡು ವರ್ಷ ಮೇಲಾಗಿದ್ದರೆ ಆರಾಮಾಗಿ ಫ್ಯೂಲೆಕ್ಸ್ ಹಾಕ್ಸ್ಕೊಳ್ಳಿ. ಹೊಸ ಗಾಡಿಗೇನೆ ಹಾಕ್ಸ್ಕೊಳಕ್ಕೆ ಹೋಗ್ಬಿಡಿ. ಯಾವತ್ತಾದರೂ ಏನಾದರೂ ಫ್ಲಿಪ್ಪಾಗಿ ಏನಾದರೂ ಆದ್ರೂ ಗಾಡಿ ವಾರಂಟಿಯಿಂದ ವಾಯ್ಡ್ ಆಗಿಬಿಡುತ್ತೆ. ಕಂಪ್ನಿ ಹೇಳೋದು ಆ ಥರ. ನಿಮ್ಗೆ ಏರ್ ಫಿಲ್ಟ್ರ್ ಅಂದರೆ ಗೊತ್ತೇ ಇದೆ, ಗಾಳಿ ಏರು ಗಾಡೀಲಿ ಸರ್ಕ್ಯುಲೇಟ್ ಆಗ್ತಿರುವಂಥ ಏರ್ನ ಫಿಲ್ಟ್ರ್ ಮಾಡೋದು ಅದು ಇನ್ನೂ ಎಫೆಕ್ಟಿವ್ ಆಗಿ ಮಾಡುತ್ತೆ. ಆಮೇಲೆ ಇದ್ರದ್ದು ಅಡ್ವಾಂಟೇಜು ಆರು ಸಾವಿರ ಕಿಲೋಮೀಟ್ರಿಗೆ ಒಂದು ಸಲ ಜಸ್ಟ್ ಕ್ಲೀನಿಂಗ್ ರಿಕ್ವೈರ್ಡು. ಓಕೆ, ನೀವು ಚೇಂಜ್ ಮಾಡೋ ಅವಶ್ಯಕತೆಯೇ ಇಲ್ಲ. ನೀವು ಅದೇ ಕಂಪ್ನಿದಾದರೆ ಮುನ್ನೂರು ಅಥವಾ ಒಂದು ಎರಡು ಸಾವಿರ ಕಿಲೋಮೀಟ್ರಿಗೆ ಒಂದು ಸಲ ಚೇಂಜ್ ಮಾಡಬೇಕು, ಮುನ್ನೂರು ರೂಪಾಯಿ ಅನ್ಸುತ್ತೆ ಅದು. ಬಟ್ ಇದು ಲೈಫ್ ಟೈಮ್ ವಾರಂಟಿ, ಬರೀ ಕ್ಲೀನ್ ಮಾಡಿಬಿಟ್ಟು ಹಾಕೋದು. ಆಮೇಲೆ ಗಾಡಿ ಸೌಂಡು ಚೆನ್ನಾಗಿದೆ, ಪರ್ಫಾರ್ಮೆನ್ಸು ಜಾಸ್ತಿ ಆಗಿದೆ. ಮುಂಚೆ ಬ್ರರ್ ಅಂತ ಬರೋದಲ್ಲ ಇಲ್ಲಿ, ಆ ಸೌಂಡ್ ಇಲ್ಲ, ಈಗ ಫುಲ್ಲು ಕ್ಲೀನ್ ಆಗಿಬಿಟ್ಟಿದೆ. ಇದರಿಂದ ಯಾವುದೇ ಕಾರಣಕ್ಕೂ ವಾರಂಟಿ ಏನು ವಾಯ್ಡ್ ಆಗಲ್ಲ ಬಿ ಎಮ್ ಸಿ ಏರ್ ಫಿಲ್ಟ್ರಿಂದ. ಯಾಕಂದರೆ ಅದೇನೇ ಎಲೆಕ್ಟ್ರಾನಿಕ್ ಯೂನಿಟ್ ಅಲ್ಲ, ಅದು it's a mechanical unit. ಇದು ಬಂದ್ಬಿಟ್ಟು ಒಂದು ಫ್ಯೂಲೆಕ್ಸ್ ಬಂದ್ಬಿಟ್ಟು ನಿಮ್ಮದು ಕರೆಕ್ಟಾಗಿ ಇ ಸಿ ಯುನ ದಾರಿ ತಪ್ಪಿಸುತ್ತಲ್ಲ ಅದು. ಸೊ ಅದರಿಂದ ಹೇಳ್ತಾ ಇರ್ತೀನಿ, ನನಗೆ ಮುಂದಿನ ವರ್ಷನ್ಗಳಲ್ಲಿ ಏನು ಮಾಡ್ಬೋದು ಹಿಮಾಲಯನಲ್ಲಿ ಅಂದರೆ, I think one major thing missing is traction control. So ತುಂಬ ಅಂದರೆ ವೀಡಿಯೋಸಲ್ಲಿ ಇದ್ರ ಬಗ್ಗೆ ಕನ್ಫ್ಯೂಷನ್ ಇದೆ, ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆಯಾ ಇಲ್ವಾ ಅಂತ ಗಾಡೀಲಿ. ಆ್ಯಕ್ಚುಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಇಲ್ಲ as per Royal Enfield official website ಪ್ರಕಾರನೂ. ಇದು ಯಾವಾಗ ಯೂಸ್ ಆಗುತ್ತೆ ಅಂದರೆ ಅಟ್ಲೀಸ್ಟ್ ಆಫ್ ಆನು ಬಿಡಿ, ಅಟ್ಲೀಸ್ಟ್ ಟ್ರ್ಯಾಕ್ಷನ್ ಕಂಟ್ರೋಲ್ ಕೊಡಬೇಕಾಯ್ತು. ವೀಲ್ ಸ್ಪಿನ್ ಆಗಿಬಿಡುತ್ತೆ ಕೆಲವೊಂದು ಸಲ ಗಾಡಿ. ಓಕೆ, ಸೊ ಅದೊಂದು ಕಂಟ್ರೋಲ್ ಮಾಡುತ್ತೆ, ಬಟ್ ಮುಂದಿನ ವರ್ಷನ್ಗಳಲ್ಲಿ ಕೊಟ್ಟೆ ಕೊಡ್ತಾರೆ ಅನಿಸುತ್ತೆ. ಇದೆಲ್ಲ ಕಲಿಬೇಕು ನಾವು, ಸ್ಪಿನ್ ಮಾಡೋದೆಲ್ಲ. ಇದ್ರ ಬಗ್ಗೆ ಯಾರಾದರೂ ಒಳ್ಳೆ ಮೆಕ್ಯಾನಿಕ್ ಇದ್ದರೆ ಟ್ರೈನಿಂಗ್ ತೊಗೋಬೇಕು. ಹಿಂಗೆ ಯೂ ಟರ್ನ್ ಜಾವ್ಲಿನ್ ಕಟ್ ಮಾಡೋದು.
ಆಮೇಲೆ ಗಾಡಿ ಏರ್ ಲೀಕ್ ಆಗೋದು ಏನಾಯಿತು ಅಂತ ಕೇಳಿದ್ರೆ, ಪ್ರತಿಯೊಬ್ಬರಿಗೂ ಇದಿದೆ ಇದೆ ಕ್ರಾಸ್ ಬಾಕ್ಸಲ್ಲಿ ನೀವು ತುಂಬ ದಿನ ಒಂದು ಐದು ದಿನ ಎಲ್ಲ ಇಟ್ಟರೆ ಜನರಲಿ ಬೇರೆದ್ರಲ್ಲೆಲ್ಲ ಎರಡು ಮೂರು ಪಿ ಎಸ್ ಐ ಡೌನ್ ಆಗುತ್ತೆ, but this goes up to five. So ಅದೊಂದು ಇದೆ, ಇದು ಏನು ಮಾಡೋಕ್ಕಾಗಲ್ಲ, we have to live with it. ನೋಡಿ, ಮುಂಚೆ ಈ ಥರ ಸೆಕೆಂಡ್ ಗೇರಲ್ಲಿದ್ದರೆ ಇದಾಗೋದು ಗಾಡಿ. ಪವರ್ ಚೆನ್ನಾಗಿದೆ ಈಗ. ಒಂದೊಂದ್ಸಲ ಹೆಲ್ಮೆಟ್ ಲಾಕ್ ಹಾಕೋಬೇಕು. ಬೇಗ ಹಂಡ್ರೆಡು ಆ ಥರ ರೀಚ್ ಆಗುತ್ತೆ. ಆ ರೋಡಲ್ಲಾದರೂ ಬಿಟ್ಟಿದ್ರೆ ನಮ್ಮದು ಒಂಚೂರು ಪರ್ಫಾರ್ಮೆನ್ಸ್ ಚೆಕ್ ಮಾಡೋದಾಯಿತು, ಬಟ್ ಆಗ್ತಿಲ್ಲ ಇಲ್ಲಿ. ಆಮೇಲೆ ಹಿಮಾಲಯಂದು ಮೇನ್ ನೀವು ಟಾಪ್ ಸ್ಪೀಡ್ ಚೆಕ್ ಮಾಡಬೇಕು ಅಂದರೆ ನಮ್ಮ ಥರ ಅಲ್ಲ, ನೀವು ಆ ಗೇರ್ ಟು ಗೇರ್ಗೆ ಎಷ್ಟು ಸ್ಪೀಡ್ ಇದೆ ಅನ್ನೋದನ್ನ ಕರೆಕ್ಟಾಗಿ ಹಾಕೋಬೇಕು. ಈಗ ಸಿಕ್ಸ್ತ್ ಗೇರ್ಗೆ ಹೋಗಬೇಕು ಅಂದರೆ you have to be on one twenty then only hit it. ಹಾಂ, ಬಂದ ನೋಡಿದ್ರ ಆ ಸೌಂಡು? ಮುಂಚೆ ಅದೊಂದು ಸೌಂಡ್ ಬರೋದಲ್ಲ ಇಲ್ಲಿ ಏರ್ ಫಿಲ್ಟ್ರಲ್ಲಿ, ಅದಿಲ್ಲ ಈಗ, ಒಂಚೂರು ಸೌಂಡ್ ಇಲ್ಲ. ಟಾಪ್ ಸ್ಪೀಡ್ ಈ ಸದ್ಯಕ್ಕೆ ಚೆಕ್ ಮಾಡೋಕ್ಕಾಗಲಿಲ್ಲ ನಾವು ಫ್ಯೂಲ್ ಎಕ್ಸ್ ಪ್ರೋಯಿಂದ. ಮುಂಚೆ ಒಂದು ಒನ್ ಫಿಫ್ಟಿ ಫೈವ್ ಹೋಗೋದು ಅಂತ ಕ್ಲೇಮಿಂಗು, ಬಟ್ ಫ್ಯೂಲ್ ಎಕ್ಸ್ ಪ್ರೋ ಹಾಕಿದ್ಮೇಲೆ ಫ್ಯೂಲ್ ಎಕ್ಸ್ ಪ್ರೋ ಅವರು ಜೆನ್ಯೂನಾಗಿ ಹೇಳಿದ್ದಾರೆ ನನಗೆ, this is not a performance oriented machine, ಇದು ಪವರ್ ಒಂಚೂರು ಇನ್ಕ್ರೀಸ್ ಮಾಡುತ್ತೆ, ಆಮೇಲೆ ಪೆಪ್ಪೆ ಆಗಿರೋದು ಗಾಡಿ ಅಂತ. ಗೇರ್ ಟು ಗೇರಲ್ಲಿ ಗೇರ್ ಸ್ಮೂತ್ ಆಗುತ್ತೆ, ಸಿಟಿಲಿ ನಾವಕ್ಕಾಗಲ್ಲ, ಓವರ್ ಆಲ್ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅನ್ನೋದು. ಬಟ್ ಟಾಪ್ ಸ್ಪೀಡ್ ಬಗ್ಗೆ it doesn't make any difference ಅನ್ನೋದು ನನಗೂ ಅದು ಅನಿಸಿದೆ. ಸ್ನೇಹಿತರೆ, ಫ್ಯಾನ್ ಸೌಂಡ್ ಕೇಳಿಸ್ಕೊಳ್ಳಿ. ಈಗ ಮ್ಯಾಪಿಂಗ್ ಸಿಕ್ಸಲ್ಲಿ ಇಟ್ಟಿದ್ದೀನಿ. ಆಮೇಲೆ ಯಾವತ್ತೂ ಅಷ್ಟೇ ಮ್ಯಾಪಿಂಗ್ ಚೇಂಜ್ ಮಾಡಿದ ತಕ್ಷಣ ಗಾಡಿ ಮೂವ್ ಮಾಡಬೇಡಿ, ಸ್ವಲ್ಪ ಹೊತ್ತು ಹೈಡ್ಲಲ್ಲೇ ಇಡಿ. ಈಗ ನಾನು ಫೈವ್ ಇಡ್ತಾ ಇದ್ದೀನಿ, ವಾಪಸ್ ಸಿಟಿಲಿ ಇದ್ದೀನಿ ಅದರಿಂದ. ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motor Suddi. Take care, bye.